ನಮಸ್ಕಾರ ಸ್ನೇಹಿತರೆ, ಮೈಸೂರಿನಲ್ಲಿ ಪ್ರತಾಪ್ ಸಿಂಹರಿಗೆ ಸಾರ್ವಜನಿಕರು ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಬೆಂಬಲ ಬಹಿರಂಗವಾಗಿ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. "We want Pratap Simha" ಅನ್ನುವ ಕ್ಯಾಂಪೇನ್ ಅನ್ನು ಸಹ ಟ್ವಿಟರ್ ನಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಹಾವೇರಿ ವಿಷಯಕ್ಕೆ ಬಂದಾಗ ಇಬ್ಬರು ಬಿಜೆಪಿಯ ಮಾಜಿ ಸಿಎಂಗಳು ಹಾವೇರಿ ನನಗೇ ಬೇಕು, ನನಗೇ ಬೇಕು ಅನ್ನೋ ಹಠಕ್ಕೆ ಬಿದ್ದಿರೋದು ಯಾಕೆ? ಈ ಕಡೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಮತ್ತೆ ಗೋ ಬ್ಯಾಕ್ ಶೋಭಾ ಅನ್ನೋ ಅಭಿಯಾನ ಬಿಸಿ ಮುಟ್ಟಿಸ್ತಾ ಇದೆ. ಇದಕ್ಕೆ ಯಡಿಯೂರಪ್ಪನವ್ರು ಏನ್ ಮಾಡ್ತಾರೆ? ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡೋಣ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಸಿಹಿ ಇರೋ ಕಡೆ ನೊಣ ಮುತ್ಕೊಳ್ಳೋದು ಸಹಜ. ಹಾಗಾಗಿ ಮೋದಿ ಅನ್ನೋ ಹೆಸರಿನಡಿ ಬಿಜೆಪಿ ಈ ಹಿಂದೆಂದಿಗಿಂತಲೂ ಬಲಿಷ್ಠವಾಗಿದೆ. ಸ್ನೇಹಿತರೆ, ಮೈಸೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬರ್ತಾ ಇದ್ದಾವೆ. ವಿಶೇಷವಾಗಿ ಸಾರ್ವಜನಿಕರು ಮತ್ತು ಸಂಸದ ಪ್ರತಾಪ್ ಸಿಂಹ ಅವರ ಅಭಿಮಾನಿಗಳು ಈಗ ಈಗ ಪ್ರತಾಪ್ ಸಿಂಹರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ ನಲ್ಲಿ, ಫೇಸ್ಬುಕ್ ನಲ್ಲಿ, ವಾಟ್ಸ್ಆಪ್ ಗಳಲ್ಲಿ ಎಲ್ಲೆಲ್ಲೂ ಈಗ ಪ್ರತಾಪ್ ಸಿಂಹರ ಪರವಾಗಿ "We want Pratap Simha" ಅನ್ನೋ ಅಭಿಯಾನ ಸ್ಟಾರ್ಟ್ ಆಗಿದೆ. ಈ ಅಭಿಯಾನದಲ್ಲಿ ಅವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ಪ್ರತಾಪ್ ಸಿಂಹರವರು ಮೈಸೂರು ಕ್ಷೇತ್ರಕ್ಕೆ ಯಾವ್ಯಾವ ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಅನ್ನೋ ಕೊಡುಗೆಗಳನ್ನೆಲ್ಲ ಪಟ್ಟಿ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಅವರು ಮೈಸೂರಿಗೆ 10 ವರ್ಷದಲ್ಲಿ ಏನೇನು ಕಾರ್ಯ ಮಾಡಿದ್ರು ಅನ್ನೋ ಎಲ್ಲ ಡಿಟೇಲ್ಡ್ ರಿಪೋರ್ಟ್ ನ ಹೈಕಮಾಂಡ್ ಇಂದ ಹಿಡಿದು ಬಿಜೆಪಿಯ ರಾಜ್ಯ ನಾಯಕರಿಗೂ ತಲುಪಿಸೋ ಕೆಲಸವನ್ನ ಅವರ ಅಭಿಮಾನಿಗಳು ಮಾಡಿದ್ದಾರೆ. ವಿಶೇಷವಾಗಿ ಅವರು ಇಲ್ಲಿ ಪ್ರಸ್ತಾಪ ಮಾಡಿರೋದು ಮೈಸೂರಿನಲ್ಲಿ ಮಾಡಿರ್ತಕ್ಕಂಥ ರಸ್ತೆ ಕಾಮಗಾರಿಗಳನ್ನು. ಮೈಸೂರಿಗೆ ಟ್ರೈನ್ ತಂದ್ರು. ಸ್ವಚ್ಛತೆಯ ವಿಚಾರದಲ್ಲಿ ಮೈಸೂರು ದೇಶದಲ್ಲೇ ನಂಬರ್ 1 ಸ್ಥಾನ ಪಡೆದಿದೆ. ಪ್ರಭಾವಿ ಪ್ರವಾಸಿ ತಾಣವಾಗಿ ಹೊರಹೊಮ್ಮಿದೆ. ಇದೆಲ್ಲದಕ್ಕೂ ಕಾರಣ ಪ್ರತಾಪ್ ಸಿಂಹರವರು ಅನ್ನೋದು ಅವರ ಬೆಂಬಲಿಗರ ವಾದ. ಇದು ಪ್ರತಾಪ್ ಸಿಂಹರಿಗೆ ಎಷ್ಟರ ಮಟ್ಟಿಗೆ ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋದನ್ನ ನಾವು ಕಾದು ನೋಡ್ಬೇಕು. ಇದು ಹೈಕಮಾಂಡ್ಗೆ ಮುಟ್ಟುತ್ತಾ, ಅವರಿಗೆ ಮನವರಿಕೆ ಆಗುತ್ತಾ, ಇಲ್ಲ ಪ್ರತಾಪ್ ಸಿಂಹರವರು ಇಲ್ಲಿ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರಿಗೆ ಮತ್ತೊಮ್ಮೆ ಟಿಕೆಟ್ ರಿಪೀಟ್ ಆದ್ರೆ ಯಾವುದೇ ತಪ್ಪಿಲ್ಲ ಅನ್ನೋ ಸಂದೇಶ ಹೈಕಮಾಂಡ್ಗೆ ಮುಟ್ಟಿ ಅವರಿಗೆ ಮನವರಿಕೆ ಆದರೆ ಪ್ರತಾಪ್ ಸಿಂಹರಿಗೆ ಮತ್ತೊಮ್ಮೆ ಟಿಕೆಟ್ ಸಿಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮೇಲ್ನೋಟಕ್ಕೆ ಪ್ರತಾಪ್ ಸಿಂಹರಿಗೆ ಟಿಕೆಟ್ ತಪ್ಪಿಸುವಂತಹ ಬಲಿಷ್ಠ ಕಾರಣಗಳು ಕಾಣಸಿಗ್ತಾ ಇಲ್ಲ. ಅವರಿಗೆ ವಿರೋಧ ವ್ಯಕ್ತವಾಗ್ತಾ ಇರೋದು ಅವರದ್ದೇ ಪಾರ್ಟಿಯಿಂದ. ಈ ಕಡೆ ಜಿ.ಟಿ. ದೇವೇಗೌಡರು ಸಹ ಮೈಸೂರಲ್ಲಿ ಪ್ರತಾಪ್ ಸಿಂಹ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ್ದಾರೆ. ಪ್ರತಾಪ್ ಸಿಂಹರಿಗೆ ಟಿಕೆಟ್ ಮಿಸ್ ಆಗುತ್ತೆ ಅನ್ನೋ ವಿಚಾರ ನಮ್ಮ ಗಮನಕ್ಕೆ ಏನು ಬಂದಿಲ್ಲ. ಅವರು 10 ವರ್ಷದಿಂದ ಮೈಸೂರಲ್ಲಿ ಸಂಸದರಾಗಿ ಕಾರ್ಯನಿರ್ವಹಿಸಿದ್ದಾರೆ. 2014ರಲ್ಲೂ ನಾನು ಬೆಂಬಲ ಕೊಟ್ಟಿದ್ದೆ, 2019ರಲ್ಲೂ ನಾನು ಅವರಿಗೆ ಬೆಂಬಲ ಕೊಟ್ಟಿದ್ದೆ. ಮೈಸೂರು ಕ್ಷೇತ್ರದಲ್ಲಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದರಿಂದ ಎಲ್ಲರೂ ಪ್ರತಾಪ್ ಸಿಂಹರಿಗೆ ಟಿಕೆಟ್ ಸಿಗುತ್ತೆ ಅಂತ ನಂಬಿಕೊಂಡಿದ್ದಾರೆ ಅಂತಾರೆ ಜಿ.ಟಿ. ದೇವೇಗೌಡರು. ಹೈಕಮಾಂಡ್ ಅವರು ಪ್ರತಾಪ್ ಸಿಂಹ ಬದಲಿಗೆ ಯದುವೀರ್ ಅವರಿಗೆ ಟಿಕೆಟ್ ಕೊಡೋದಕ್ಕೆ ಯಾಕಪ್ಪ ಒಲವು ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ, ರಾಜಮನೆತನದ ಪ್ರಭಾವವನ್ನು ಬಳಸಿಕೊಳ್ಳೋದು. ಮೈಸೂರು ಕ್ಷೇತ್ರಕ್ಕೆ ಅವ್ರಿಗೆ ಏನಾದ್ರೂ ಟಿಕೆಟ್ ಕೊಟ್ರೆ ಪಕ್ಕದ ಡಿಸ್ಟಿಕ್ ಗಳಾದ ಚಾಮರಾಜನಗರ ಮತ್ತು ಮಂಡ್ಯ ಸಹ ಬಿಜೆಪಿಗೆ ಪ್ಲಸ್ ಆಗಬಹುದು.
ಚದುರಿ ಹೋಗಲಿರೋ ವೋಟ್ಗಳನ್ನು ಧ್ರುವೀಕರಣ ಮಾಡಿ ಸುಲಭವಾಗಿ ಜಯಗಳಿಸಬಹುದು ಅನ್ನೋದು ಯದುವೀರ್ ಅವರಿಗೆ ಟಿಕೆಟ್ ನೀಡಬೇಕು ಅನ್ನೋ ಸ್ಟ್ರಾಟಜಿ ಹಿಂದಿರುವ ಪ್ಲಾನ್. ಅಂದ್ರೆ ಒಂದು ಟಿಕೆಟ್ ಕೊಡೋದ್ರಿಂದ ಉಳಿದ ಎರಡು ಕ್ಷೇತ್ರಗಳ ಮೇಲೆ ಪ್ರಭಾವ ಬೀರಿ ಪ್ಲಸ್ ಎರಡು, ಒಟ್ಟು ಮೂರು ಕ್ಷೇತ್ರಗಳನ್ನು ಸುಲಭವಾಗಿ ಗೆದ್ಕೊಳ್ಬಹುದು ಅನ್ನೋದು ಬಿಜೆಪಿಗರ ಲೆಕ್ಕಾಚಾರ. ಸ್ನೇಹಿತರೆ, ಬಿಜೆಪಿ ಅವರು ಹೊಸ ಹೊಸ ಪ್ರಯೋಗಗಳನ್ನು ಮಾಡೋದಕ್ಕೆ ಹೆಸರುವಾಸಿ. ಈ ಪ್ರಯೋಗನು ಮಾಡಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಆದರೆ ಇದು ಮೇಲ್ನೋಟಕ್ಕೆ ಅಷ್ಟು ಸುಲಭವಾಗಿ ಪ್ರತಾಪ್ ಸಿಂಹರನ್ನು ಸೈಡಿಗೆ ಸರಿಸ್ಬಿಟ್ಟು ಯದುವೀರ್ ಅವರಿಗೆ ಟಿಕೆಟ್ ಕೊಡ್ತಾರಾ? ಯಾಕಂದ್ರೆ ಪ್ರತಾಪ್ ಸಿಂಹ ಹೇಳೋದೇನಪ್ಪಾ ಅಂದ್ರೆ, ಕರ್ನಾಟಕದ 28 ಜನ ಎಂಪಿಗಳಲ್ಲಿ ಅತಿ ಹೆಚ್ಚು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರೋದು ನಾನೇ, ನನ್ನನ್ನಲ್ದೆ ಇನ್ಯಾರನ್ನ ಆಯ್ಕೆ ಮಾಡ್ತಾರೆ ಜನ ಅನ್ನೋ ಆತ್ಮವಿಶ್ವಾಸದಲ್ಲಿ ಪ್ರತಾಪ್ ಸಿಂಹರಂತೂ ಇದ್ದಾರೆ. ಇದೇ ಈಗ ಹೈಕಮಾಂಡ್ಗೆ ಟೆನ್ಷನ್ ಕೊಟ್ಟಿರೋದು. ಆಂಟಿ ಇನ್ಕಂಬೆನ್ಸಿ ಇರೋ ನಾಯಕರನ್ನ ಸೈಡಿಗೆ ತಳ್ಳಿಬಿಟ್ಟು ಹೊಸಬರಿಗೆ ಟಿಕೆಟ್ ಕೊಡೋದ್ರಲ್ಲಿ ಅರ್ಥ ಇರುತ್ತೆ. ಅದನ್ನ ಯಾವುದೇ ಪಕ್ಷ ಆದ್ರೂ ಸುಲಭವಾಗಿ ಮಾಡ್ಬಿಡುತ್ತೆ. ಆದ್ರೆ ಪ್ರತಾಪ್ ಸಿಂಹ ಅವರ ವಿಚಾರದಲ್ಲಿ ಇದು ಕಷ್ಟ ಆಗ್ತಾ ಇದೆ ಅನ್ನೋದಂತೂ ಸ್ಪಷ್ಟ. ಇನ್ನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶೋಭಾ ಕರಂದ್ಲಾಜೆ ಮತ್ತು ಸಿಟಿ ರವಿ ಅವರ ನಡುವೆ ಟಿಕೆಟ್ಗಾಗಿ ಕಾದಾಟನೇ ನಡೀತಾ ಇದೆ. ಹೆಸರು ಹೇಳದೆ ಡೈರೆಕ್ಟ್ ಆಗಿ ಒಬ್ರಿಗೊಬ್ರು ಟಾಂಗ್ ಕೊಡ್ತಾ ಇದ್ದಾರೆ ಶೋಭಾ ಕರಂದ್ಲಾಜೆ ಮತ್ತು ಸಿಟಿ ರವಿ ಅವರು. ಶೋಭಾ ಕರಂದ್ಲಾಜೆ ಅವರ ಆರೋಪ ಏನಪ್ಪಾ ಅಂದ್ರೆ, ಇದೆಲ್ಲವನ್ನು ಸಿಟಿ ರವಿ ಅವರೇ ಮಾಡಿಸ್ತಾ ಇದ್ದಾರೆ. ಗೋ ಬ್ಯಾಕ್ ಶೋಭಾ ಅನ್ನೋದು ಒಂದು ವ್ಯವಸ್ಥಿತ ಷಡ್ಯಂತ್ರ. ನಾನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಏನೆಲ್ಲ ಕೆಲಸ ಮಾಡಬಹುದಿತ್ತು ಅದೆಲ್ಲನೂ ಚಾಚು ತಪ್ಪದೆ ಮಾಡಿದೀನಿ. ಕಳೆದ ಬಾರಿ ಸಹ ಇದೇ ತರ ಗೋ ಬ್ಯಾಕ್ ಶೋಭಾ ಅನ್ನೋ ಅಭಿಯಾನ ಮಾಡಿದ್ರು, ಆಗ್ಲೂ ನಾನ್ ಗೆದ್ದು ಬಂದೆ. ಈಗ್ಲೂ ಅದನ್ನು ಮಾಡ್ತಾ ಇದ್ದಾರೆ. ಈಗ್ಲೂ ಸಹ ಅತಿ ಹೆಚ್ಚು ವೋಟ್ನ ಅಂತರದಿಂದ ಗೆದ್ದು ಬರ್ತೀನಿ ಅಂತಾರೆ ಶೋಭಾ ಕರಂದ್ಲಾಜೆ. ಬಿಜೆಪಿ ಕಚೇರಿಯಲ್ಲೇ ಕಾರ್ಯಕರ್ತರು ಧರಣಿ ನಡೆಸ್ತಾ ಇದ್ದಾರೆ. ಉಳಿಸಿ ಉಳಿಸಿ ಬಿಜೆಪಿ ಉಳಿಸಿ, ಶೋಭಕ್ಕ ಕಳಿಸಿ ಬಿಜೆಪಿ ಉಳಿಸಿ ಅನ್ನೋ ಅಭಿಯಾನ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರ ಕೊಡುಗೆ ಶೂನ್ಯ. ಉಡುಪಿನಲ್ಲಿ 5 ಜನ ಶಾಸಕರಿದ್ದಾರೆ ಬಿಜೆಪಿ, ಆದ್ರೆ ಚಿಕ್ಕಮಗಳೂರಲ್ಲಿ ಒಬ್ಬೇ ಒಬ್ರು ಶಾಸಕರು ಇಲ್ಲ. ಅಂದ್ರೆ ಅವರಿಗೆ ಶಾಸಕರನ್ನು ಗೆಲ್ಲಿಸ್ಕೊಂಡು ಬರೋ ಸಾಮರ್ಥ್ಯನೇ ಇಲ್ಲ. ಹಾಗಾಗಿ ಈಗ ಚಿಕ್ಕಮಗಳೂರಿನವರಿಗೆ ಟಿಕೆಟ್ ಕೊಡಬೇಕು. ಇಷ್ಟು ದಿವಸ ಕಾರ್ಯಕರ್ತರು ಅಲ್ಲಿನವರು ಸಿಟಿ ರವಿ ಅವರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ತಾ ಇದ್ರು. ಈಗ ಶೋಭಾ ಕರಂದ್ಲಾಜೆ ಅವ್ರನ್ನ ಬಿಟ್ಟು ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಡಿ, ನಾವು ಕೆಲಸ ಮಾಡ್ತೀವಿ, go back Shobha, go back Shobha ಅನ್ನೋದು ಜೋರಾಗಿದೆ. ಶೋಭಾ ಕರಂದ್ಲಾಜೆ ಅವರು ಚಿಕ್ಕಮಗಳೂರು ಕ್ಷೇತ್ರಗಳಲ್ಲಿ ಸರಿಯಾಗಿ ಪ್ರಚಾರ ಮಾಡದೇ ಇರೋದ್ರಿಂದ 2023ರ ವಿಧಾನಸಭಾ ಕ್ಷೇತ್ರಗಳನ್ನು ಬಿಜೆಪಿ ಕಳ್ಕೊಳ್ತು ಅನ್ನೋದು ಕಾರ್ಯಕರ್ತರ ಆರೋಪ. ಆದ್ರೆ ಸ್ನೇಹಿತರೆ, ನೀವು ಒಂದು ವಿಷಯ ಇಲ್ಲಿ ಗಮನದಲ್ಲಿ ಇಟ್ಕೋಬೇಕು. ಶೋಭಾ ಕರಂದ್ಲಾಜೆ ಅವರಿಗೆ ಸಪೋರ್ಟ್ ಮಾಡ್ತಾ ಇರೋದು BS ಯಡಿಯೂರಪ್ಪನವರು. BS ಯಡಿಯೂರಪ್ಪನವರು ಸಹ ಇದಕ್ಕೆ ರಿಪ್ಲೈ ಮಾಡಿದ್ದಾರೆ. ಗೋ ಬ್ಯಾಕ್ ಶೋಭಾ ಅಭಿಯಾನ ಅದೇನು ಇಲ್ಲ, ಯಾರೋ ಕಿಡಿಗೇಡಿಗಳು ಮಾಡಿರೋದು, ಅಲ್ಲಿ ಟಿಕೆಟ್ ಬದಲಾವಣೆಯ ಪ್ರಶ್ನೆನೇ ಬರೋದಿಲ್ಲ ಅನ್ನುವ ಮೂಲಕ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಅನ್ನೋದನ್ನ ಯಡಿಯೂರಪ್ಪನವರು ಸಹ ಕನ್ಫರ್ಮ್ ಮಾಡಿದ್ದಾರೆ. ಸಿಟಿ ರವಿ ಅವರು ಈ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಅವರು ಬಹಿರಂಗವಾಗಿ ಅಸಮಾಧಾನ ವ್ಯಕ್ತಪಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾನು ಮೋದಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀನಿ, ಲೋಕಸಭಾ ಚುನಾವಣೆ ಆಗ್ಲಿ, ನನ್ನ ಹೊಟ್ಟೆನಲ್ಲಿರೋ ಸಂಕಟನೆಲ್ಲ ಹೊರಗಾಕ್ತೀನಿ ಅಂತ ಹೇಳಿದ್ದಾರೆ ಸಿಟಿ ರವಿ. ಈ ಕ್ಷೇತ್ರದ ಬಂಡಾಯನ ಹೈಕಮಾಂಡ್ ಯಾವ ರೀತಿ ಶಮನ ಮಾಡುತ್ತೆ ಕಾದು ನೋಡ್ಬೇಕು. ಸ್ನೇಹಿತರೆ, ಇನ್ನು ಹಾವೇರಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇಂಟ್ರೆಸ್ಟಿಂಗ್ ಬೆಳವಣಿಗೆಗಳಾಗ್ತಾ ಇದಾವೆ.
ಈ ಕ್ಷೇತ್ರದಿಂದ ತಮ್ಮ ಮಗನಿಗೆ ಟಿಕೆಟ್ ಕೊಡಿಸ್ಬೇಕು ಅಂತೇಳಿ ಈಶ್ವರಪ್ಪನವರು ಶತಾಯ ಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಹಿಂದೆ ಟಿಕೆಟ್ ಸಿಗ್ಲಿಲ್ಲ ಅಂತೇಳಿ ಜಗದೀಶ್ ಶೆಟ್ಟರು ಬಂಡಾಯ ಎದ್ರು. ಆದರೆ ಈಶ್ವರಪ್ಪನವರಿಗೆ ಹೈಕಮಾಂಡ್ ಟಿಕೆಟ್ ನಿರಾಕರಿಸಿದಾಗ ಅವರು ಅದನ್ನು ಒಪ್ಕೊಂಡ್ರು. ಈಶ್ವರಪ್ಪನವರು ಹೇಳೋ ಮಾತೇನಪ್ಪಾ ಅಂದ್ರೆ, ಯಡಿಯೂರಪ್ಪನವರು ನನಗೆ ಮಾತು ಕೊಟ್ಟಿದ್ದಾರೆ, ನಿಮ್ಮ ಮಗ ಕಾಂತೇಶ್ಗೆ ಹಾವೇರಿ ಕ್ಷೇತ್ರದಿಂದ MP ticket ಕೊಡಿಸ್ತೇನೆ ಮತ್ತು ನಾನೇ ಆ ಕ್ಷೇತ್ರದಾದ್ಯಂತ ಓಡಾಡಿ ಕಾಂತೇಶ್ನ ಗೆಲ್ಲಿಸ್ತೇನೆ, ನಾನು ಯಡಿಯೂರಪ್ಪನವರ ಮೇಲೆ ನಂಬಿಕೆ ಇಟ್ಟಿದ್ದೇನೆ ಅಂತಾರೆ ಈಶ್ವರಪ್ಪ. ಆದ್ರೆ ಸ್ನೇಹಿತರೆ, ಇಲ್ಲಿ ನಿರ್ಧಾರ ಹೈಕಮಾಂಡ್ದೇ ಫೈನಲ್ ಆಗೋದು. ಕಾಂತೇಶ್ಗೆ ಟಿಕೆಟ್ ಸಿಗುತ್ತೋ ಬಿಡುತ್ತೋ ಅನ್ನೋದು ಸೋಮವಾರ ಗೊತ್ತಾಗುತ್ತೆ. ಯಡಿಯೂರಪ್ಪನವರೇ ಹೇಳಿರೋ ಪ್ರಕಾರ ನಾನು ಶತಾಯಗತಾಯ ಪ್ರಯತ್ನನಂತೂ ಮಾಡಿದೀನಿ ಕಾಂತೇಶ್ಗೆ ಟಿಕೆಟ್ ಕೊಡ್ಸೋದಕ್ಕೆ. ಈಶ್ವರಪ್ಪನವರು ಮತ್ತು ಕಾಂತೇಶ್ ಅವರು ನನ್ನ ಜೊತೆಗೆ ಬಂದ್ರೆ ನಾನೇ ಡೆಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅವರನ್ನ, ಅಲ್ಲಿ ಹೈಕಮಾಂಡ್ ನ ಮೀಟ್ ಮಾಡಿಸ್ತೀನಿ, ಕಾಂತೇಶ್ಗೆ ಟಿಕೆಟ್ ಕೊಡಿ ಅನ್ನೋ ಸಲಹೆಯನ್ನು ಸಹ ನಾನು ನೀಡ್ತೀನಿ. ಈಶ್ವರಪ್ಪ ಮತ್ತು ಕಾಂತೇಶ್ರು ಸ್ವಲ್ಪ ತಾಳ್ಮೆಯಿಂದಿರ್ಬೇಕು, ವೆಯ್ಟ್ ಮಾಡಿ, ಎಲ್ಲವೂ ಒಳ್ಳೇದಾಗುತ್ತೆ ಅಂತ ಯಡಿಯೂರಪ್ಪನವರು ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ಈ ಕಡೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಹಾವೇರಿ ಟಿಕೆಟ್ಗಾಗಿ ಫೈಟ್ ಮಾಡ್ತಾ ಇದ್ದಾರೆ. ಒಬ್ರು ಜಗದೀಶ್ ಶೆಟ್ರು, ಇನ್ನೊಬ್ರು ಬಸವರಾಜ ಬೊಮ್ಮಾಯಿ. ಬಸವರಾಜ ಬೊಮ್ಮಾಯಿ ಅವರಿಗೆ ಜಗದೀಶ್ ಶೆಟ್ರು ಹಾವೇರಿಗೆ ಬರೋದು ಇಷ್ಟ ಇಲ್ಲ. ಅವರಿಗೆ ಹಾವೇರಿಯಿಂದ ಟಿಕೆಟ್ ಕೊಡೋದು ಬೇಡ ಅಂತಾನೆ ಕಡ್ಡಿ ಮುರಿದಂಗ್ ಹೇಳ್ತಾ ಇದ್ದಾರೆ. ಹಂಗೇನಾದ್ರೂ ಟಿಕೆಟ್ ಕೊಡೋದಾದ್ರೆ ನನಗೆ ಕೊಡಿ ಅಂತಾರೆ. ಬೊಮ್ಮಾಯಿ ಅವರಿಗೆ ಕಾಂತೇಶ್ಗೆ ಟಿಕೆಟ್ ಕೊಡೋದ್ರ ಬಗ್ಗೆ ಯಾವುದೇ ಬೇಸರ ಇಲ್ಲ. ಆದರೆ ಅವರು ಜಗದೀಶ್ ಶೆಟ್ರು ಅಲ್ಲಿಗೆ ಬರೋದನ್ನ ಅವಾಯ್ಡ್ ಮಾಡ್ತಾ ಇದ್ದಾರೆ. ಯಡಿಯೂರಪ್ಪನವರು ಜಗದೀಶ್ ಶೆಟ್ಟರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹಾವೇರಿಯಿಂದಾದ್ರೂ ಬೆಳಗಾವಿಯಿಂದಾದ್ರೂ ಶೆಟ್ಟರಿಗೆ ಟಿಕೆಟ್ ಕೊಡಿ ಅಂತ. ಸ್ನೇಹಿತರೆ, ಇತ್ತೀಚಿನ ಬೆಳವಣಿಗೆಗಳನ್ನು ಗಮನಿಸೋದಾದ್ರೆ ಹಾವೇರಿನಲ್ಲಿ ಟಿಕೆಟ್ ಕಾಂತೇಶ್ಗೆ ಸಿಗೋ ಎಲ್ಲ ಸಾಧ್ಯತೆಗಳಿದಾವೆ, ಬೆಳಗಾವಿನಲ್ಲಿ ಶೆಟ್ಟರಿಗೆ ಟಿಕೆಟ್ ಸಿಗೋ ಎಲ್ಲ ಸಾಧ್ಯತೆಗಳು ಇದಾವೆ. ಸ್ನೇಹಿತರೆ, ಇದಿಷ್ಟು ಹಾವೇರಿ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರ ಮತ್ತು ಮೈಸೂರು ಕ್ಷೇತ್ರದ ಕುರಿತು ಒಂದು ವರದಿ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ.